Hi friends, welcome back to the Kodiyal Kitchen. ಇವತ್ತು ನಾನು ಕಾಲಿಫ್ಲವರ್ ಜೊತೆಗೆ ಬಟಾಣಿ ಪಲ್ಯ ಮಾಡ್ತಾ ಇದ್ದೇನೆ. ಮೊದಲಿಗೆ ನಾನು ಕುಕ್ಕರಲ್ಲಿ ಬಟಾಣಿಯನ್ನು ಬೇಯಿಸ್ತಾ ಇದ್ದೇನೆ. ಬಟಾಣಿ ಜೊತೆಗೆ ಬೇಯಿಸಲಿಕ್ಕೆ ಬೇಕಾದಷ್ಟು ನೀರು ಹಾಗೂ ಉಪ್ಪನ್ನು ಹಾಕ್ಕೊಂಡು ಮೂರರಿಂದ ನಾಲ್ಕು ವಿಜಿಲ್ ತೆಗೆದರೆ ಸಾಕು.
Ice in my veins, I've been driving this train. Years in this lane, there's no stopping this flame. Cause I came to the game and I changed it to play how I like, rearranged it to my own domain.
ಈಗ ಒಂದು ಬಾಣಲಿಗೆ ಎಣ್ಣೆ ಜೊತೆಗೆ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ತಾ ಇದ್ದೇನೆ.
Yeah, I got what it takes, made lots of mistakes, taking shots, skipping breaks, feeling lost, feeling great, popping off, singing straight, never stopped, never changed.
ಬೆಳ್ಳುಳ್ಳಿ ಫ್ರೈ ಆದ ನಂತರ ಒಂದೆರಡು ಈರುಳ್ಳಿ ಹಾಗೂ ಸ್ವಲ್ಪ ಉಪ್ಪನ್ನು ಹಾಕೊಂಡು ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೇನೆ friends.
All the squad here to play, and I've got something to say, yeah. I work hard each and every day.
ಈಗ ಸ್ವಲ್ಪ ಕರಿಬೇವು ಹಾಗೂ ಒಂದೆರಡು ಹಸಿಮೆಣಸು ಹಾಕ್ತಾ ಇದ್ದೇನೆ.
I get lost in the words I say. I don't push pause, no, I push play.
ಈಗ ಒಂದು tomato ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೇನೆ.
I won't stop till I make a change. I withdraw on the things I make. I turn flaws into flawless traits. I build tall, never capped in space.
ಈಗ ಒಂದು ಚಮಚ ಆಗುವಷ್ಟು ಅಚ್ಚ ಖಾರದ ಪುಡಿ, ಅರ್ಧ ಚಮಚ ಅರಿಶಿನ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡಿ.
I won't stop till I hear him say.
ಈಗ ತಣ್ಣಗಾದ ನಂತರ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಇದಕ್ಕೆ ನೀರು ಹಾಕ್ಲಿಕ್ಕಿಲ್ಲ, ನೀರು ಹಾಕದೆ ರುಬ್ಕೊಳ್ಳಿ. ಈಗ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೇನೆ.
six A M and I'm up again. I got tired eyes, need a cup of blend, that's right.
ಎಣ್ಣೆ ಬಿಸಿ ಆದ ನಂತರ
In the A M, that's my only friend.
ರುಬ್ಬಿದ ಮಸಾಲೆನ ಹಾಕ್ತಾ ಇದ್ದೇನೆ friends.
No light, just the sun coming up on the horizon.
ಮಸಾಲೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿದರೆ ಸಾಕು.
I lose track of time, yeah, I move fast to climb a new class divine, yeah, true passion shines.
ಇದು ಮೊದಲೇ ಚೆನ್ನಾಗಿ ಫ್ರೈ ಮಾಡಿದ್ದೇನೆ. ಈಗ ಮಸಾಲೆ ನೀರು ಹಾಕ್ತಾ ಇದ್ದೇನೆ.
And I'm through passing time, I choose stacking dimes. You snooze half the time while I move passing by, uh. I work hard each and every day.
ಸ್ವಲ್ಪ ಕುದಿ ಬಂದ ನಂತರ ಕಾಲಿಫ್ಲವರ್ ಹಾಕ್ತಾ ಇದ್ದೇನೆ.
I get lost in the words I say. I don't push pause, no, I push play.
ಕಾಲಿಫ್ಲವರ್ ಬೇಯಲಿಕ್ಕೆ ಒಂದು ಗ್ಲಾಸ್ ಆಗುವಷ್ಟು ನೀರನ್ನ ಸೇರಿಸ್ತಾ ಇದ್ದೇನೆ friends.
I won't stop till I make a change. I withdraw on the things I make. I turn flaws into flawless traits.
ಹತ್ತು ನಿಮಿಷ ಆದ ನಂತರ ನೋಡಿ Friends, ಕಾಲಿಫ್ಲವರ್ ಸ್ವಲ್ಪ ಬೆಂದಿದೆ
I build tall, never capped in space. I won't stop till I hear him say.
ನೋಡಿ. ಚೆನ್ನಾಗಿ ಬೇಯಿಸಬೇಕು, ಇದು ಬೇಗನೆ ಬೇಯ್ತದೆ ಫ್ರೆಂಡ್ಸ್. ಈಗ ಕಾಲಿಫ್ಲವರ್ ಬೆಂದ ನಂತರ ಒಂದು ಮೊಟ್ಟೆನ ಹಾಕ್ತಾ ಇದ್ದೇನೆ. ಮೊಟ್ಟೆ ಹಾಕ್ಕೊಂಡು ಮಿಕ್ಸ್ ಮಾಡಿದರೆ ಸಾಕು. ಮೊಟ್ಟೆ ಚೆನ್ನಾಗಿ ಬೆಂದಿದೆ. ಈಗ ಬೇಯಿಸಿದ ಬಟಾಣಿ ಹಾಕ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಬಟಾಣಿ ಚೆನ್ನಾಗಿ ಬೆಂದಿದೆ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಟೇಸ್ಟಿ ಆಗುತ್ತೆ. ಚಪಾತಿಗೆ, ಅನ್ನಕ್ಕೆ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ಫ್ರೆಂಡ್ಸ್. ನೀವೊಮ್ಮೆ ಈ ರೀತಿಯಾಗಿ ಟ್ರೈ ಮಾಡಿ ನೋಡಿ. ಈಗ ಕಸೂರಿ ಮೇಥಿ ಹಾಕ್ತಾ ಇದ್ದೇನೆ, ಸ್ವಲ್ಪನೂ ಹಾಕ್ತಾ ಇದ್ದೇನೆ ಫ್ರೆಂಡ್ಸ್. ಪಲ್ಯ ರೆಡಿ ಆಗಿದೆ.
ಫ್ರೆಂಡ್ಸ್, ನಿಮಗೆ ಈ ನನ್ನ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ friends. Thank you for watching.